ಉತ್ತರ ಕೊಡ್ಲಿಕ್ಕೆ ಆಗಲ್ಲ, ಅವಾಗೆಲ್ಲ ವಿರೋಧ ಪಕ್ಷದ ಮೇಲೆ ಇಂಥವು. ಈಗ ನೀವೇ ಹೇಳ್ರಿ, 12 ವರ್ಷದ ಹಿಂದೆ ರಾಬರ್ಟ್ ವಾದ್ರಾ ಅವ್ರ ಮೇಲೆ ಏನೇನು ಹೇಳಿದ್ರು, ಏನಾಯ್ತು? 10 ವರ್ಷದಿಂದ ಇದಾರಲ್ಲ ಇವರೇ ಅಧಿಕಾರದಲ್ಲಿ, ಏನ್ ಮಾಡ್ತಾ ಇದ್ದಾರೆ? ರಾಹುಲ್ ಗಾಂಧಿ ಅವ್ರ ಮೇಲೆ ಕೇಸು, ಸೋನಿಯಾ ಗಾಂಧಿ ಅವ್ರ ಮೇಲೆ ಕೇಸು, ಖರ್ಗೆ ಸಾಹೇಬ್ರ ಮೇಲೆ ಕೇಸು, DK Shivakumar ಸಾಹೇಬ್ರಿಗೆ ಜೈಲಿಗೆ ಕಳಿಸಿದ್ರು. ಏನಾಯ್ತು?
ಅಲ್ಲ, ತಪ್ಪೇ ಇಲ್ಲಾಂದ್ರೆ ಶೇಕ್ ಯಾಕೆ ಆಗೋದು?
ಯಾರು ಶೇಕ್ ಆಗಿದ್ದಾರೆ? ಯಾರು ಶೇಕ್ ಆಗಿದ್ದಾರೆ ಹೇಳ್ರಿ? ನಾನು ಕೇಳೋ ಪ್ರಶ್ನೆಗೆ ಅವ್ರು ಶೇಕ್ ಆಗ್ತಾ ಇದ್ದಾರೆ. ಮೋಹನ್ ಭಾಗವತ್ ಅವರೇ ಬಂದು ಉತ್ತರ ಕೊಡ್ತಾ ಇದ್ದಾರೆ ನನಗೆ. ಈಗ ಇದೇ ಯಾವುದು ನ್ಯಾಷನಲ್ ಹೆರಾಲ್ಡ್ ಏನಿದೆ ಅಲ್ಲ ಕೇಸ್ಗಳು, ಇವ್ರ ಮೇಲೆ ಯಾಕಿಲ್ಲ? RSS ಅವ್ರ ಮೇಲೆ? ಅವ್ರು ಇಲ್ಲಿ ತನಕ ಅವ್ರದ್ದು ಆದಾಯ ಏನು ಅಂತ ಯಾರಿಗಾನ ಗೊತ್ತಿದ್ರೆ ನೀವು ಹೇಳ್ಬಿಡ್ರಪ್ಪ. ನೀವು ಇಲ್ಲಿ ಇಷ್ಟು ಜನ ನೀವು ಪ್ರಬುದ್ಧರು ಕೂತಿದ್ದೀರಿ ಇಲ್ಲಿ, ನನಗೆ ಅವರ ಆದಾಯ ಏನು, ಅವ್ರಿಗೆ ಯಾಕೆ IT ಇಲ್ಲ? ಅವರಿಗೆ ಈಗ ಗುರುದಕ್ಷಿಣ ಅಂತ ಹೇಳ್ತಾರೆ, ಕರೆಕ್ಟಾ? ಅವ್ರ ಗುರು ಯಾರು? ಧ್ವಜ ಅಂತೆ. ಧ್ವಜದ ಮೇಲೆ ಇವರು ದುಡ್ಡು ತಗೊಂತಾ ಇದ್ರೆ ಅದಕ್ಕೆ ನಾವು ತೋರ್ಸೋದು ಬೇಡ ಅಂತ. ಅದು ಹೆಂಗಾಗ್ತದ್ರಿ? ನೀವೇನ್ ಸಂಪಾದನೆ ಮಾಡ್ತಾ ಇದ್ರೆ ನಮ್ಮ ಮಾಧ್ಯಮ ಸ್ನೇಹಿತರೆಲ್ಲರೂ IT ಕಟ್ತಾ ಇದ್ರೆ ಇಲ್ಲ? ನೀವು ಕಟ್ಟಿಲ್ಲ ಅಂದ್ರೆ ನಿಮ್ದೇನಾಗ್ತದೆ?
ಅಲ್ಲ, ಹಣ
ಅವ್ರಿಗೆ ಯಾಕೇನು ಆಗಲ್ಲ?
ಹಣ ವರ್ಗಾವಣೆ ಟ್ರಾನ್ಸ್ಪರೆನ್ಸಿ ಇರಬೇಕು.
$330,000 RSSನವರು ಅಮೆರಿಕನಲ್ಲಿ ಲಾಬಿಂಗಿಗೆ ಕೊಟ್ಟಿರೋದು ಎಲ್ಲಿಂದ ಬಂತ್ರಿ? ಅವ್ರ ಹೆಸರಲ್ಲಿದೆ ಅಲ್ಲ. ಇವೆಲ್ಲ ಮನಿ ಲಾಂಡ್ರಿಂಗ್ ಅಂತ ಹೇಳ್ತಾರಲ್ಲ, ಅದೇನು ಮತ್ತೆ? ಇದು ನಾನು ಹೇಳ್ತಾ ಇಲ್ಲ, ಅಮೇರಿಕಾ ಜಸ್ಟಿಸ್ ಡಿಪಾರ್ಟ್ಮೆಂಟ್ ಅವರು ಬಿಡುಗಡೆ ಮಾಡಿದಂಥ ದಾಖಲೆಗಳು ನಿಮ್ಗೆ ಗೊತ್ತಿರ್ಬೋದು. ಅದು $330,000 ಎಲ್ಲಿಂದ ಬರ್ತದ್ರಿ ಅವರಿಗೆ? ಯಾರು ಕೊಡ್ತಾರ್ರಿ ಅವರಿಗೆ ದೇಣಿಗೆ?
ಮತ್ತೆ
ಗುರು ದಕ್ಷಿಣೆ ಅಂತೆ. ಅದ್ರ ಮೇಲೆ ಗುರುಗಳಿಗೂ ಅಪಮಾನ.
ಅಲ್ಲ ಸರ್, ಈಗ
ನಾನು ಹೇಳಿಲ್ವಾ, ಯಾವಾಗ ಯಾವಾಗ BJPನಲ್ಲಿ ಉತ್ತರ ಇಲ್ಲ, ಅವ್ರ ಹುಳುಕನ್ನ ಮುಚ್ಚಾಕಕ್ಕೆ ಇದು ಮಾಡ್ತಾರೆ. ಈಗ BJPನಲ್ಲಿ ನಡೆದಿರೋದೇ ಇಲ್ಲಿ ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ ಎಲ್ಲಿ ನಡೆದಿದೆ ಅಲ್ಲ, ಹೋಗಿ ಕೂತಿದಾರಲ್ಲ ಡೆಲ್ಲಿನಲ್ಲಿ ಚೇಂಜ್ ಆಗಬೇಕು ಅಂತ. ಸಿ ಗ್ರೇಡಿಂಗ್, ಸಿ ರೇಟ್ ಸಿಕ್ಕಿದೆ ಅಲ್ಲ, ಅದಕ್ಕೇನಂತಾರೆ? ಮೋದಿನಾಮಿಕ್ಸ್ ಅಂತಾರೆ ಅದಕ್ಕೆ. ಅಚ್ಚೇ ದಿನ್, ಅಮೃತ್ ಕಾಲ್, ವಿಕಸಿತ್ ಭಾರತ್, ಇವೆಲ್ಲ ಬರೀ ಘೋಷಣೆ ಇರೋದ್ರಿಂದ ಸಿ ಗ್ರೇಡಿಂಗ್ ಕೊಟ್ಟಿರೋದು. ನಿಜವಾದ ಕೆಲಸ 2 ಲಕ್ಷ SMEsಗಳು, ಕಿರಾಣ ಅಂಗಡಿಗಳು ಎಲ್ಲರೂ ಬಂದಾಗಿದೆ. ಯಾರು ಕೊಟ್ಟಿರೋದು ಡೇಟಾ? ಅವರೇ ಕೊಟ್ಟಿರೋದಲ್ಲ, ಕೇಂದ್ರ ಸರ್ಕಾರ. ಅಂದ್ರೆ ಇವ್ರದ್ದು ನಮ್ಮ ಆರ್ಥಿಕ ಪರಿಸ್ಥಿತಿ ಸರಿ ಇದೆ ಅಂತೀರಾ? 90 ರೂಪಾಯಿ $1, ನಮ್ಮ ಆರ್ಥಿಕ ಪರಿಸ್ಥಿತಿ ಸರಿ ಅಂತೀರಾ? 2.5 ಲಕ್ಷ ಜನ ಇವತ್ತು ಪ್ರತಿ ವರ್ಷ ನಮ್ಮ ನಾಗರಿಕರು ನಾಗರಿಕತ್ವನ್ನ ತ್ಯಜಿಸಿ ಬೇರೆ ದೇಶದ ನಾಗರಿಕರಾಗ್ತಾ ಇದ್ದಾರೆ. ಇದಕ್ಕಂತಾರೆ ಅಮೃತ್ ಕಾಲು. ಬರೇ ಅದಾನಿ ಅಂಬಾನಿಗೆ ಇವರಿಬ್ಬರಿಗೆ ಅಮೃತ್ ಕಾಲು, ವಿಕಸಿತ್ ಭಾರತ್ ಆಗ್ತಾ ಇರೋದೊರ್ತು ಬೇರೆ ಯಾರಿಗೂ ಆಗ್ತಾ ಇಲ್ಲ.
ಈಗ ಸರ್ ಈಗ
ಇಲ್ಲ, ನೀವು ಕಾಂಗ್ರೆಸ್ನವ್ರಿಗೆ ನಂಬಕ್ ಹೋಗ್ಬೇಡ್ರಪ್ಪ, ನಂಗೆ ನಂಬಕ್ ಹೋಗ್ಬೇಡ್ರಿ. ಆ ರಿಪೋರ್ಟ್ನಲ್ಲಿ ಏನಿದೆ, ಸಿ ರೇಟಿಂಗ್ ಯಾಕೆ ಸಿಕ್ಕಿದೆ? ಯಾಕಂದ್ರೆ ದತ್ತಾಂಶಗಳನ್ನ ನೀವು ಮರೆಮಾಚ್ತಾ ಇದ್ದೀರಾ, ತಿದ್ದುತ್ತಾ ಇದ್ದೀರಾ. Data is being fudged, data is incorrect. ಅದಕ್ಕೆ ಸೆನ್ಸಸ್ ಮಾಡ್ತಾ ಇಲ್ಲ ಮೋದಿ ಅವರು. ಇದು ನಿಜವಾಗ್ಲೂ ಅಮೃತ್ ಕಾಲ್ ಇದ್ರೆ ಸೆನ್ಸಸ್ ಮಾಡಿ, ಸೋಶಿಯೋ ಎಕನಾಮಿಕ್ ಸೆನ್ಸಸ್ ಮಾಡಿ, ಗೊತ್ತಾಗ್ತದೆ ನಿಮ್ಗೆ. 2021ನಲ್ಲಿ ನಡಿಬೇಕಾಗಿರುವಂತ ಸೆನ್ಸಸ್ 2025 ಆಗಿ ನಡೀತಿಲ್ಲ ಅಂದ್ರೆ ದಯವಿಟ್ಟು ನೀವು ಯೋಚನೆ ಮಾಡಿ ಯಾಕೆ ನಡೀತಾ ಇಲ್ಲ ಅಂತ. ಯಾಕಂದ್ರೆ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ, ಶೈಕ್ಷಣಿಕ ಪರಿಸ್ಥಿತಿ ಗೊತ್ತಾಗ್ತದೆ ಜನರಿಗೆ ಅಂದ್ಬಿಟ್ಟು ಅವ್ರು ಮಾಡ್ತಾ ಇಲ್ಲ ಅಷ್ಟೇ.
ಸರ್, ಈಗ DCM ಮತ್ತು CM cold war ಈಗ
ಕೋಲ್ಡ್ ವಾರ್ ಎಲ್ಲಿದೆ?
ಎಲ್ಲ ನಡೀತಾ ಇದೆ.
ಚೆನ್ನಾಗಿ ಬಿಸಿ ಬಿಸಿ ಇಡ್ಲಿ ತಿಂತಾ ಇದ್ದಾರೆ, ದೋಸೆ ತಿಂತಾ ಇದ್ದಾರೆ. ಕೋಲ್ಡ್ ವಾರ್ ಅಂದ್ರೆ ಹೆಂಗ್ರಿ ಸರ್?
ಅಲ್ಲ, ನೀವು ಮೇಘ ಸಂದೇಶ ತಗೊಂಡು ಹೋಗ್ಬಾರ್ದು.
ಯಾರು ನೀವು? ನಾನು ಹೇಳಿದ್ನಲ್ಲ ನಿಮ್ಮೆಲ್ಲ ನಮ್ಮ ಮಾಧ್ಯಮ ಸ್ನೇಹಿತರಿಗೆ, ಒಂದೆರಡು ದಿನ ಇದು ಆಫ್ ಮಾಡ್ರಿ, ಎಲ್ಲ ಸರಿ ಹೋಗ್ತದೆ.
ಸರ್, ಭಗವದ್ಗೀತೆಯನ್ನ ಪಠ್ಯದಲ್ಲಿ ಸೇರಿಸ್ಬೇಕಂತ ಕುಮಾರಸ್ವಾಮಿ ಹೇಳ್ತಾ ಇದ್ದಾರೆ ಸರ್.
ಸೇರ್ಸ್ಲಿ ಅಪ್ಪ, ನಮ್ಗೇನು
ಕೇಂದ್ರ ಸರ್ಕಾರಕ್ಕೆ ಲೆಟರ್ ಬರೆದಿದ್ದಾರೆ ಸರ್.
ಬರೀತಾರ್ರಿ. ಈಗೆಲ್ಲ ಮಾಡ್ತಾ ಇದ್ರೆ ಅವ್ರು ಮುಖ್ಯಮಂತ್ರಿ ಇದ್ದಾಗ ಮಾಡ್ಬೋದಾಗಿತ್ತಲ್ಲ. ಹಾ, ಅವಾಗೇ ಮಾಡ್ಬೋದಾಗಿತ್ತಲ್ರಿ. ಭಗವದ್ಗೀತಾನೂ ಹೊಸದಲ್ಲ, ಅವರು ರಾಜಕಾರಣಕ್ಕೆ ಹೊಸದಲ್ಲ. ಅವರೇ ಒಂದು ದೊಡ್ಡ ಎಡಿಟೋರಿಯಲ್ ಬರ್ದಿದ್ರು ಪ್ರಜಾವಾಣಿನಲ್ಲಿ ಅನ್ಸುತ್ತೆ. ಮನೋಜ್ ಅವ್ರು ನಗ್ಲತ್ತಾರ ನೋಡ್ರಿ. ಅವ್ರು ಏನೇನು ಬರ್ದಿರೋ ಅದಕ್ಕೆಲ್ಲ ಒಪ್ತೀನಿ ನಾನು.
ಯಾರು ಸೇವೆ ಬಗ್ಗೆ ಒಂದು ಅಪನಂಬಿಕೆ
ಕಾರಣ ಈಗ ನಿನ್ನೆ ನೀವು ನೋಡಿರ್ಬೇಕು ಕೆಲವು ಏರ್ಪೋರ್ಟ್ನಲ್ಲಿ ಮೋದಿ ಅವ್ರು ಏನು ಹೇಳಿದ್ರು, ಸಾಮಾನ್ಯ ಮನುಷ್ಯ ಯಾರು ಚಪ್ಪಲಿ ಹಾಕೋತಾನೆ ಅವನಿಗೂ ಹವಾಯಿ ಚಪ್ಪಲ್ ಹಾಕೋತಾನೆ, ಅವ್ರಿಗೆ ಕೂಡ ನಾನು ವಿಮಾನ ಹತ್ತಿಸ್ತೀನಿ ಅಂದ್ಬಿಟ್ಟು ಇವತ್ತು ಏರ್ಪೋರ್ಟ್ನಲ್ಲಿ ಚಪ್ಪಲಿಗಳು ಹಾರಾಡ್ಲತ್ತವ ಒಬ್ರ ಮೇಲೆ ಒಬ್ರು.
ಸಾವಿರಾರು ಜನ ಸರ್ ಮಾಡೋರೆಲ್ಲ.
ಎಲ್ಲ 1000 ಫ್ಲೈಟ್ ಒಂದು ದಿನದಲ್ಲಿ ಇದು ಮಾಡ್ತಾ ಇದಾರೆ ಅಂದ್ರೆ, ಯಾಕಂದ್ರೆ ಇದನ್ನ ಮೊನೋಪೊಲಿ ಮಾಡಿಟ್ಟಿದ್ದಾರೆ. ನಮ್ಮ ದೇಶದ ನೀವು ಕೇಳಿದ್ರಲ್ಲ ಆರ್ಥಿಕ ಪರಿಸ್ಥಿತಿ ಯಾಕೆ ಕುಸಿತಾ ಇದೆ ಅಂದ್ರೆ ಇದನ್ನ ಸಂಪೂರ್ಣವಾಗಿ ಮೊನೋಪೊಲಿ ಮಾಡಿಬಿಟ್ಟಿದ್ದಾರೆ. ಮುಂಚೆ ನಮಗೆ ಚಾಯ್ಸ್ ಇರ್ತಾ ಇತ್ತು, ಸಿವಿಲ್ ಏವಿಯೇಷನ್ ಅಲ್ಲಿ 4-5 ಏರ್ಲೈನ್ಗಳು ಇರ್ತಾ ಇತ್ತು. ಈಗ ಒಂದಿಬ್ರು ಮಾತ್ರ ಮೊನೋಪೊಲಿ ತಗೊಂಡಿದ್ದಾರೆ. ಯಾವ ರೀತಿ ಪೋರ್ಟ್ನಲ್ಲಿ ಅದಾನಿ ಅವರಿಗೆ, ಅಂಬಾನಿ ಅವರಿಗೆ ಬಿಟ್ಕೊಟ್ಟಿದ್ದಾರೆ, ಯಾವ ರೀತಿ ಟೆಲಿಕಾಮ್ನಲ್ಲಿ ಬರೀ ಇಬ್ರಿಗೆ ಬಿಟ್ಕೊಟ್ಟಿದ್ದಾರೆ, ಯಾವ ರೀತಿ ಮೈನಿಂಗ್ನಲ್ಲಿ ಇಬ್ರಿಗೆ ಬಿಟ್ಕೊಟ್ಟಿದ್ದಾರೆ, ಅದೇ ರೀತಿ ಇಲ್ಲೂ ಆಗಿರೋದು. ಇದಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳು ಇದಕ್ಕೆ ಏನು ಉತ್ತರ ಕೊಡ್ತಾರೋ, ಇನ್ನೇನು ಒಂದು ಸ್ಲೋಗನ್ ಕೊಡ್ತಾರೋ ನೋಡಬೇಕು. ನೋಡಿ, ಅವ್ರು ಯಾವುದೂ ಕೂಡ ಕಾರ್ಯಕ್ರಮ ಇವತ್ತಿಗೆ ನಾಳೆಗಿಲ್ಲ. ಈಗ ನಾವು ಇವಾಗ ಒಂದು ಕಾರ್ಯಕ್ರಮ ಅನೌನ್ಸ್ ಮಾಡಿದೆ, ಅದಕ್ಕೆ ಏನು ಡೆಡ್ ಲೈನ್ ಕೊಟ್ಟೆ? 1.5 ತಿಂಗಳು. ಮುಂದಿನ ಆಯವ್ಯಯ ಇನ್ನ 1-2 ವರ್ಷದಲ್ಲಿ ಆಗ್ತದೆ. ಅವ್ರದ್ದು ಹೆಂಗೆ ಕಾರ್ಯಕ್ರಮಗಳು? 2047.
ಏನು ಸರ್, ಯಾರು ಬದುಕಿರ್ತಾರೆ? ಇಲ್ಲಿಂದ 100 ವರ್ಷ ಹಿಂಗಿರ್ಬೇಕು. ಅರೆ 100 ವರ್ಷ ಯಾರು ನೋಡಿದಾರಪ್ಪ? ನಮಗೆ ಸಿಕ್ಕಿರೋದು 5 ವರ್ಷ. 5 ವರ್ಷದಲ್ಲಿ ಏನು ಮಾಡ್ತೀವಿ ಅಂತ ಹೇಳ್ಬೇಕಲ್ಲ. ಅಥವಾ ಇವಾಗ ನಾವು ಏನಾದರೂ ಒಂದು ಅಡಿಗಲ್ಲ ಅಥವಾ ಅಡಿಪಾಯಿ ಹಾಕಿದ್ರೆ ಮುಂದಿನ 50 ವರ್ಷ ಹಿಂಗೆ ಆಗ್ತವೆ ಅಂತ ಹೇಳಿದ್ರನ ಎಲ್ಲ ಜವಾಬ್ದಾರಿ ನಮ್ಮದೇ, ನಾಗರಿಕರ ಮೇಲೆ ಹಾಕ್ತಾರೆ. ಇದು ಮೋದಿಯವರು ಒಳ್ಳೆ ಆರ್ಟ್ ಕಲ್ತಿದ್ದಾರೆ. ಏನು ಸ್ವಂತ ಜವಾಬ್ದಾರಿ ಏನು ತಗೊಳಲ್ಲ, ಬೇರೆಯವ್ರ ಮೇಲೆ. ಸ್ವಚ್ಛ ಭಾರತ್ ಯಾರು ಮಾಡಬೇಕು? ನೀವು ಮಾಡಬೇಕು. ವಿಕಸಿತ್ ಭಾರತ್ ಯಾರು ಮಾಡಬೇಕು? ನೀವು ಮಾಡಬೇಕು. ಮನ್ ಕಿ ಬಾತ್ ಯಾರು ಕೇಳಬೇಕು? ನೀವು ಕೇಳಬೇಕು. ಅವ್ರದ್ದು ಯಾವ ಅಭಿಯಾನದಲ್ಲಿ ನಾನು ಮಾಡ್ತೀನಿ, ಸರ್ಕಾರ ಮಾಡುತ್ತೆ, ಏನಾಗಿಲ್ಲ. ನೆಹರು ಅವರಂತೂ ಇದ್ದೇ ಇದ್ದಾರಲ್ಲ ಬ್ಲೇಮ್ ಮಾಡೋಕ್ಕೆ. ಪಾಪ ನೆಹರು ಅವ್ರು ತೀರೋಗಿ 60-70 ವರ್ಷ ಆಯಿತು. ಇನ್ನಾನು ನೆಹರು ಅವರಿಗೆ ಹೆಸರು ಹೇಳ್ತಾರೆ, ಇನ್ನಾನು ಮನಮೋಹನ್ ಸಿಂಗ್ ಅವರ ಹೆಸರು ಹೇಳ್ತಾರೆ. ಇವ್ರು ಏನು ಮಾಡಿದ್ದಾರೆ ಏನು ಹೇಳ್ತಾ ಇಲ್ಲ ಇನ್ನಾನು ಜನರಿಗೆ. ಸೊ ಅದರಿಂದ ಅದೇನೂ ಆಗೋದು ಇಲ್ಲ ಬಿಡಿ.